dharmasthala ನೋಡಿ, ಈಗ ಧರ್ಮಸ್ಥಳದ ಮೇಲೆ ನಡೆದಿದೆ ಅಂತಕ್ಕಂಥ ಒಂದು ದೊಡ್ಡ ಷಡ್ಯಂತ್ರ. ಈಗ ನಾವು ಷಡ್ಯಂತ್ರ ಅಂತ ಯಾಕೆ ಹೇಳ್ತೀವಿ? ಈಗ ಕೆಲವು ನಾನು ಒಂದು ಏನಂದ್ರೆ ಈ ಸತ್ಯನ ಏನೇನು ನಡೆದಿದೆ ಇಲ್ಲಿವರೆಗೂ ಅದನ್ನ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದೆಲ್ಲ ನೀವು ಕೇಳಿದ ಮೇಲೆ ನಿಮಗೆ ಅನ್ಸುತ್ತೆ ಇದು ಷಡ್ಯಂತ್ರನೋ ಇಲ್ವೋ ಅಂತ ನೀವೇ ಡಿಸೈಡ್ ಮಾಡಿ. ನೋಡಿ, 2023ಕ್ಕೆ ಜುಲೈ ತಿಂಗಳಲ್ಲಿ, ಜುಲೈ 16ಕ್ಕೆ CBI ಕೋರ್ಟಿಂದ ಜಡ್ಜ್ಮೆಂಟ್ ಬರುತ್ತೆ ಸೌಜನ್ಯ ಕೇಸಲ್ಲಿ. ಸೌಜನ್ಯ ಬಗ್ಗೆ ನಿಮಗೆ ಗೊತ್ತು, ಅವ್ರ ಮೇಲೆ ಎಷ್ಟು ಘೋರವಾದ ಏನು ಅತ್ಯಾಚಾರ ಮತ್ತು ಕೊಲೆ. ಡೆಫಿನೆಟ್ಲಿ ಅದಕ್ಕೆ ನ್ಯಾಯ ಸಿಗ್ಲೇಬೇಕು ಅದು. ಬಟ್ ಆ ನ್ಯಾಯ ಸಿಗದ ಪ್ರಯತ್ನದಲ್ಲಿ ಕೆಲವು ಲೋಪಗಳ ದಿಂದ ಯಾರು ನಿಜವಾದ ಅಪರಾಧಿ ಇದ್ದಾರೆ ಅಂತ ಗೊತ್ತಾಗ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಮತ್ತೆ ಯಾರು ಸಿಗಾಕೊಂಡಿದ್ರು ಅವರು ನಿಜವಾದ ಅಪರಾಧಿಗೆ ಬೇಕಾಗಿರ್ತಕ್ಕಂಥ ಪುರಾವೆಗಳು ಇಲ್ಲದೆ ಇರೋದ್ರಿಂದ ಕೋರ್ಟಿಂದ ಅವ್ರಿಗೆ ಅಕ್ವಿಟ್ ಆಯ್ತು. ಸೊ ಇದಂದ ಮಾತ್ರಕ್ಕೆ ಇವನೇ ಅಪರಾಧಿ ಇಲ್ಲ ಬೇರೆ ಅಪರಾಧಿ ಇಲ್ಲ ಅಂತಲ್ಲ ತನಿಖೆ. ಬಟ್ ಈಗ್ಲೂ I think they have every right or privilege ಅವ್ರಿಗೆ ಈ ಪುರಾವೆ ಒದಗಿಸ್ಲಿಕ್ಕೆ. ಅದಕ್ಕೆ definitely it's a very heinous crime. ಯಾರೇ ಇದ್ರ ಹಿಂದೆ ಇದ್ರು ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಧರ್ಮಸ್ಥಳ ಅಲ್ಲ, ಯಾವುದೇ ಜಾಗದಲ್ಲಿ ಆದ್ರೂ ಈ ಒಂದು ಘಟನೆ I don't think anybody can forget. ಆಯ್ತು, ಈಗ ಸೌಜನ್ಯ ಅದಕ್ಕೆ ಹೋರಾಟಗಾರರು ತುಂಬಾ ಕಷ್ಟಪಟ್ಟು ಮನೆ ಮಠ ಕೆಲಸ ಎಲ್ಲ ಬಿಟ್ಟು ಹೋರಾಟ ಮಾಡಿದ್ದಾರೆ. That is also a very good organisation. ಅಲ್ಲಿವರೆಗೂ ಎಲ್ಲ ಸರಿ ಇತ್ತು. ಈ ಯಾವಾಗ CBI ಕೋರ್ಟಿಂದ ಸಂತೋಷ್ ರಾವ್ ಅಕ್ವೆಟ್ ಆದರೂ ಕೆಲವು ಅಭಿಪ್ರಾಯಗಳು, ಪರ ವಿರೋಧ ಅಭಿಪ್ರಾಯಗಳು ಸ್ಟಾರ್ಟ್ ಆಯ್ತು. ಬಟ್ ಈ ಅಭಿಪ್ರಾಯಗಳು ಈ ಹೋರಾಟಗಾರರನ್ನ ಮುಂದಿಡ್ಕೊಂಡು ನಾವು 2025ರಲ್ಲಿ ಆಗಸ್ಟ್ 22ರಲ್ಲಿ ಏನಾಯ್ತು, ಅದೇ ನಿನ್ನೆ ಮೊನ್ನೆ ನಡೆದಿರ್ತಕ್ಕಂಥ ಪ್ರಸಂಗ ಈ ಮಟ್ಟಕ್ಕೆ ಬರುತ್ತೆ ಅಂತ ಯಾರು ಊಹಿಸಿರ್ಲಿಲ್ಲ. ಅಂದ್ರೆ ಆ ಸೌಜನ್ಯ ಹೋರಾಟಗಾರರನ್ನ ಉಪಯೋಗಿಸ್ಕೊಂಡು, ಸೌಜನ್ಯ ಕೇಸನ್ನ ಉಪಯೋಗಿಸ್ಕೊಂಡು ಒಂದು ಡಿಜಿಟಲ್ ಪ್ರೊಪಗೆಂಡ ಸ್ಟಾರ್ಟ್ ಆಯ್ತು ಕೆಲವು ಯೂಟ್ಯೂಬರ್ಸ್ಗಳಿಂದ. ಈ ಡಿಜಿಟಲ್ ಪ್ರೊಪಗೆಂಡಗೆ ಹಣ ಕೊಟ್ಟವ್ರು ಯಾರು, ಇವ್ರಿಗೆ ಇದನ್ನ ಮಾಡು ಅಂತ ಹೇಳಿದವ್ರು ಯಾರು? ಅವ್ರು ಪ್ರೊಪಗೆಂಡ ಇದ್ದಿದ್ದು ಸೌಜನ್ಯ ಕೇಸ್ ಬಗ್ಗೆ ಒಂದೋ ಎರಡು ಶಬ್ದ ಮಾತಾಡಿದ್ರೆ ಬೇರೆದೆಲ್ಲ ಶಬ್ದ ಯಾರು ಕೇಳದೆ ಇರ್ತಕ್ಕಂಥ, ಯಾರ್ದು ನೋಡದೆ ಇರ್ತಕ್ಕಂಥ ನೂರಾರು ಮರ್ಡರ್ಗಳಾಗಿದೆ, ಸಾವಿರಾರು ಅತ್ಯಾಚಾರ ಆಗಿದೆ, ಧರ್ಮಸ್ಥಳದಲ್ಲಿ ಇರೋ ಹೆಣ್ಮಕ್ಳ ಮೇಲೆಲ್ಲ ಅತ್ಯಾಚಾರ, ಅಲ್ಲಿರ್ತಕ್ಕಂಥ ಏನು ಈ ಮದ್ವೆಗಳು ಹಾಕ್ತಿತ್ತು, ಆ ಮದ್ವೆಗಳಾಗಿರ್ತಕ್ಕಂಥ ಹೆಣ್ಮಕ್ಳ ಮೇಲೆಲ್ಲ ಅತ್ಯಾಚಾರ, ಅದರಲ್ಲಿ A1 ಇವರು, ಆಕೆ ವೀರೇಂದ್ರ ಹೆಗ್ಗಡೆ ಅವ್ರ ಮೇಲೆ, ಅವ್ರ ಮನೆತನದವ್ರ ಮೇಲೆ, ಇದೆಲ್ಲ ಒಂದು ಅಲಿಗೇಷನ್ಸ್ ಪ್ರೊಪಗೆಂಡ ಈ ಡಿಜಿಟಲ್ ಮೀಡಿಯಾ, ಡಿಜಿಟಲ್ ಸೋಷಿಯಲ್ ಮೀಡಿಯಾದಿಂದ ಸ್ಟಾರ್ಟ್ ಆಯ್ತು.
ಅದಕ್ಕೆ ಇವ್ರು ಹಿಂದೆ ಯಾರಿದ್ದಾರೆ ಅಲ್ಲಿವರೆಗೂ ಪೊಲೀಸರು ಅವ್ರ ಮೇಲೆ ಆಕ್ಷನ್ ತಗೊಳ್ಳೋದಾಗ್ಲಿ, ಈ ತರ ಆಗತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡದೇ ಇರೋದು ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂತ ನನಗನ್ಸುತ್ತೆ. ಯಾಕಂದ್ರೆ ಈ ಮಟ್ಟಕ್ಕೆ ಹೋಗ್ತಾರೆ, ಅದು ಒಂದೇ ದೇಶದಲ್ಲ, ರಾಜ್ಯದಲ್ಲ, ಬೇರೆ ದೇಶದಲ್ಲೂ ಇದನ್ನ ಹರಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಬಟ್ ಅದನ್ನ ತಡೆಗಟ್ಟಲಿಕ್ಕೆ ಯಾವುದೇ ಪ್ರಯತ್ನ ಆಗ್ಲಿಲ್ಲ. That is where we failed ಅಂತ ನನಗನ್ಸುತ್ತೆ. ಇದಾದ ನಂತರ ಈ 2 ವರ್ಷ ಇದೇ ಆಯ್ತು. ಈ ಯೂಟ್ಯೂಬರ್ಸ್ ಆಗ್ಲಿ ಯಾರು ಈ ಪ್ರೊಪಗಂಡ ಸ್ಟಾರ್ಟ್ ಮಾಡಿದ್ರು, ಅದರಿಂದ ಯಾರು ಜನ ಇದ್ರು ಅವ್ರೇನ್ ಮಾಡಿದ್ರು, ಸೌಜನ್ಯ ಹೋರಾಟಗಾರರನ್ನ ಉಪಯೋಗಿಸ್ಕೊಂಡ್ರು. ಪ್ಲಸ್ ಯಾಕಂದ್ರೆ ಹೋರಾಟಗಾರರಿಗೆ ಅವರು ಹೋರಾಟ ಮಾಡ್ತಿದ್ರು ಸೌಜನ್ಯಗೆ ನ್ಯಾಯ ಒದಗಿಸ್ಬೇಕು ಅಂತ. ಅದೇ ಸಮಯದಲ್ಲಿ ಇದೊಂದು this there agenda ಅದನ್ನ ಪುಷ್ ಮಾಡಿದ್ರು ಥ್ರೂ ದೆಮ್. ಅವ್ರಿಗೂ ಸಿಟ್ಟಿತ್ತು, ಸೊ ಅವ್ರಿಗೆ ಗೊತ್ತೇ ಆಗ್ಲಿಲ್ಲ ಅಂತ ನನ್ನ ಅನಿಸಿಕೆ. ಏನಿದು ಈ ತರ ಈ ಮಟ್ಟಕ್ಕೆ ಆಗುತ್ತೆ ಅಂತ ಅವ್ರಿಗೂ ಗೊತ್ತಾಗ್ಲಿಲ್ಲ ಅಂತ ನನ್ನ ಅನಿಸಿಕೆ. ಸೊ ಇದ ನಂತರ ಏನಾಯ್ತು, ಈ ಕ್ಯಾಂಪೇನ್ 2 ವರ್ಷಗಳ ನಂತರ ಸಡನ್ ಆಗಿ ಕೆಲವು ಚೇಂಜಸ್ ಆಯ್ತು. ಆ ಸಡನ್ ಆಗಿ ಚೇಂಜಸ್ ಏನು ಅಂದ್ರೆ ನಮ್ಗೆ ನಿಮ್ಗೆ ಎಲ್ಲರೂ ಆಶ್ಚರ್ಯವಾಗಿರ್ತಕ್ಕಂಥ ಬದಲಾವಣೆಗಳು 2 ವರ್ಷ ನಂತರ. ಅಂದ್ರೆ ಜುಲೈ 3ಕ್ಕೆ ಒಬ್ಬ ಅನಾಮಿಕ ವ್ಯಕ್ತಿ ಬರ್ತಾನೆ, ಸಡನ್ ಆಗಿ ಪೊಲೀಸ್ ಸ್ಟೇಷನ್ SP ಹತ್ರ ಹೋಗಿ ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡಿ. ಅದಲ್ಲದೆ ಜುಲೈ 4 ತಿಂಗಳಲ್ಲಿ ಧರ್ಮಸ್ಥಳದಲ್ಲಿ FIR ಸಹ ಆಗ್ಬಿಡುತ್ತೆ. ನೋಡಿ, 2 ವರ್ಷ ಏನೂ ಇರ್ಲಿಲ್ಲ. ಜುಲೈ 3ನೇ ತಾರೀಕು ಸಡನ್ ಆಗಿ ಒಂದು ಕಂಪ್ಲೇಂಟ್ ಆಗುತ್ತೆ SP ಆಫೀಸಲ್ಲಿ. ಜುಲೈ 4ನೇ ತಾರೀಕು ಅವನಿಗೊಂದು FIR ಸಹ ರಿಜಿಸ್ಟರ್ ಆಗುತ್ತೆ. FIR register ಆಗಿ ಜುಲೈ 10ನೇ ತಾರೀಕು ಅವ್ರಿಗೆ ನೋಡಿ, ಬರೇ ಒಂದು ವಾರದಲ್ಲಿ ಅವನಿಗೆ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಪ್ರಕಾರ ಅವನಿಗೆ ಎಲ್ಲ ಪ್ರಿವಿಲೇಜಸ್ ಕೊಡ್ತಾರೆ. ಅಂದ್ರೆ ಅವ್ನಿಗೆ ಏನೇನ್ ಸೌಕರ್ಯ ಬೇಕು, ಇನ್ಕ್ಲೂಡಿಂಗ್ ಮಾಸ್ಕ್ ಹಾಕೋದ್ರಿಂದ ಹಿಡಿದು, ಸೆಕ್ಯೂರಿಟಿಯಿಂದ ಹಿಡಿದು, ಅವ್ರ ಮನೆಯವ್ರ ಸೆಕ್ಯೂರಿಟಿಯಿಂದ ಹಿಡಿದು, CCTV ಇಂದ ಹಿಡಿದು, ಲಾಯರ್ಸು ಸಹ, ಅವ್ನ ಟೀಮ್ ಆಫ್ ಲಾಯರ್ಸ್. ಸೊ ಪ್ರಶ್ನೆ ಇಲ್ಲಿ, ಇವನು ಎಲ್ಲಿಂದ ಬಂದ, ಇವನ ಹಿನ್ನೆಲೆ ಏನು, ಇವನಿಗೆ ಇಷ್ಟು ಪ್ರೊಟೆಕ್ಷನ್ ಕೊಡೋ ಅವಶ್ಯಕತೆ ಏನು? ವಿಟ್ನೆಸ್ ಪ್ರೊಟೆಕ್ಷನ್ ಅಂತ ಹೇಳ್ತಾರೆ, ನಿಜ ಒಪ್ಕೊಳ್ಳೋಣ. ಇಷ್ಟು ಲಾಯರ್ಸ್ ಬಂದ್ರು, ಇಷ್ಟು ಹಣ ಖರ್ಚು ಮಾಡಿದ್ದವ್ರು ಯಾರು, ಇವರ ಉದ್ದೇಶ ಏನು ಅಂತ ಆ ಮಟ್ಟಿಗೂ ಅಲ್ಲಿವರೆಗೂ ಯಾರು ಅರ್ಥಕೊಳ್ಳಿಲ್ಲ, ಯಾರು ಇದ್ರ ಬಗ್ಗೆ ಯೋಚನೆನೂ ಮಾಡ್ಲಿಲ್ಲ. ಇವರ ಇಂಟೆನ್ಷನ್ ಇದೆ ಸೌಜನ್ಯ ಕೇಸ್ಗೆ ನ್ಯಾಯ ಒದಗಿಸ್ಬೇಕು ಅಲ್ಲ, ಇಲ್ಲಿ ಯಾವ್ದು ಅತ್ಯಾಚಾರ ಇಲ್ಲ, ಯಾವ್ದು ಮರ್ಡರ್ ಇಲ್ಲ, ಅದ್ರ ಬಗ್ಗೆ ಸುಮ್ನೆ ಹೂವಾಪೋವ ಕ್ರಿಯೇಟ್ ಮಾಡಿ ಧರ್ಮಸ್ಥಳಕ್ಕೆ ಒಂದು ಮಸಿ ಬೀಳತಕ್ಕಂತ ಪ್ರಯತ್ನ ಅಂತ ಯಾರು ಊಹಿಸನೂ ಇರ್ಲಿಲ್ಲ ಆಗಸ್ಟ್ 22ವರೆಗೂ. ತದನಂತರ ಏನಾಯ್ತು, ಸಡನ್ ಆಗಿ ಈಗ ಬರೇ ಅವನು FIR ಇಂದ ಏನು ಆಗಲ್ಲ ಅಂತ ಅದು ಗೊತ್ತಿತ್ತು. ಬಟ್ ಈಗ ಗೌರ್ಮೆಂಟ್ SIT ಮಾಡ್ಬೇಕಲ್ಲ, ಆ SIT ಮಾಡಕ್ಕೋಸ್ಕರ ಕೆಲವು ಗ್ರೌಂಡ್ಸ್ ಕ್ರಿಯೇಟ್ ಮಾಡ್ತಾ ಹೋದ್ರು. ಯಾರು ಈ ಯೂಟ್ಯೂಬರ್ಸ್ ಹಿಂದೆ ಇದ್ದಾರೆ, ಯಾರು ಈ ಅನಾಮಿಕನ ಹಿಂದಿದ್ದಾರೆ, ಅವರೇ ಈ ಗ್ರೌಂಡ್ಸ್ ಕ್ರಿಯೇಟ್ ಮಾಡಕ್ ಹೋದ್ರು ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ಈಗ ನಿಮ್ಗೆ ಗೊತ್ತಾಗತ್ತೆ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತ. ನೋಡಿ, ಈಗ ಜುಲೈ 10ನೇ ತಾರೀಕು ಅವನಿಗೆ ವಿಟ್ನೆಸ್ ಪ್ರೊಟೆಕ್ಷನ್ ಅಲ್ಲಿ ಬಂದ್ಬಿಡ್ತಾನೆ. ಜುಲೈ 11ನೇ ತಾರೀಕು ಏನ್ ಮಾಡ್ತಾನೆ, ಇದೇ ಅನಾಮಿಕ ವಿಟ್ನೆಸ್ ಪ್ರೊಟೆಕ್ಷನ್ ತೆಕ್ಕೊಂಡು ಒಂದು ಮಾನವ ಬುರುಡೆ ಏನಂದ್ರೆ ಒಂದು ಸ್ಕಲ್ ತಕೊಂಡೋಗಿ court ಗೆ ಪ್ರೊಡ್ಯೂಸ್ ಮಾಡ್ತಾನೆ. ಇವನಿಗೆ court ಗೆ ಪ್ರೊಡ್ಯೂಸ್ ಮಾಡುವಂದವ್ರು ಯಾರು? ಈ ಸ್ಕಲ್ ಎಲ್ಲಿಂದ ತಂದೋ? ಯಾರು ಇದನ್ಗೆ ಅನುಮತಿ ಕೊಟ್ಟರು ತೆಗಿಲಿಕ್ಕೆ? ಇದ್ರ ಹಿನ್ನೆಲೆ ಏನು, ಉದ್ದೇಶ ಏನದು? ಅವಾಗ್ಲೂ ಸಹ ಯಾರು ಅರ್ಥಕೊಳ್ಳಿಕ್ ಪ್ರಯತ್ನ ಪಡ್ಲಿಲ್ಲ. ಸರ್ಕಾರದಿಂದಾಗ್ಲಿ ಇಲ್ಲ ಪೊಲೀಸಿಂದಾಗ್ಲಿ ಇಂಟೆಲಿಜೆನ್ಸ್ ಆಗ್ಲಿ, ನೋಬಡಿ ಅನಲೈಸ್. ಇವ್ರ ಉದ್ದೇಶ ಏನು ಅಂತ ಅಲ್ಲಿವರೆಗೂ ಗೊತ್ತಾಗ್ಲಿಲ್ಲ. ತದನಂತರ ಇಲ್ಲಿಗೆ ನಿಲ್ಲಿಲ್ಲ. ಜುಲೈ 14 ತಾರೀಕು ಈ ವುಮೆನ್ಸ್ ಅಸೋಸಿಯೇಷನ್ ಏನಿದೆ, ಮಹಿಳಾ ಅಸೋಸಿಯೇಷನ್ ಪ್ರೆಸಿಡೆಂಟ್ ಅವರು ಬಂದು ಒಂದು ಪತ್ರ ಬರೀತಾರೆ, ಒಂದು SIT ಮಾಡಿ ಅಂತ. ನೋಡಿ, ಈಗ ಎಲ್ಲಾದ್ರೂ ನೋಡಿರಿ, ಈಗ ಮಹಿಳಾ ಅಸೋಸಿಯೇಷನ್ ಬಂದು ಎಷ್ಟೊಂದು ಕೊಲೆ ಇದೆಲ್ಲ ನಡೆದಿದೆ, SIT ಮಾಡಿ ಅಂತ ಹೇಳಿದ್ರು. ನೋಡಿ, ಇದು ಒಂದು ಆಶ್ಚರ್ಯಕರ. ಒಳ್ಳೇದಕ್ ಮಾಡಿದಾರೋ ಕೆಟ್ಟದಕ್ ಮಾಡಿದಾರೋ ಇಲ್ಲ ಇದು ಒಂದು ಷಡ್ಯಂತ್ರ ಅಂತ ನೀವೇ ಡಿಸೈಡ್ ಮಾಡಿ. ಅದು 14 ತಾರೀಕು ಬರ್ತಾರೆ, ಅಲ್ಲಿಗೆ ನಿಲ್ಲಿಲ್ಲ. ಇದನ್ನು ಇನ್ನೂ ಕಾದಿದೆ ನೋಡಿ. ಜುಲೈ ಇವ್ರು ಕೊಟ್ಟಿದ್ದ ಪತ್ರ ಕೊಟ್ಟಿದ ತಕ್ಷಣ ಜುಲೈ 15ಕ್ಕೆ ಒಂದು AnanyaBhat ಅಂತ ಒಂದು ಹೊಸ ಕೇಸು ಬಂದು ರಿಜಿಸ್ಟರ್ ಮಾಡ್ಲಿಕ್ಕೆ ಒಂದು SujathaBhat ಅನ್ನೋರು ಬರ್ತಾರೆ. ಎಲ್ಲಿಂದ ಬಂದ್ರು, ಯಾಕೆ ಬಂದ್ರು, ಇವ್ರ ಉದ್ದೇಶ ಏನು? ಅಲ್ಲಿ ಸಹ ಯಾರು ಇವ್ರು ಮಾಡ್ಲಿಲ್ಲ, ಇಂಟೆಲಿಜೆನ್ಸ್ ಸಹ ಏನು ನೋಡ್ಲಿಲ್ಲ, ಇಲ್ಲಿಗೆ ನಿರ್ಲಿಲ್ಲ. ಕೇರಳ ರಾಜ್ಯದಲ್ಲಿ ಇರೋದ್ರಿಂದ ಅಲ್ಲಿ ಒಂದು ಎರಡು ಮರ್ಡರ್ ಕೇಸ್ ರಿಜಿಸ್ಟರ್ ಆಗತ್ತೆ. ಅವ್ರು ಯಾಕೆ ರಿಜಿಸ್ಟರ್ ಮಾಡ್ತಿದ್ದಾರೆ, ಅವ್ರ ಉದ್ದೇಶ ಏನು? ಅಲ್ಲಿವರೆಗೂ ಇದು ಬಗ್ಗೆ ಯಾರು ಅನಲೈಸ್ ಮಾಡ್ಲಿಲ್ಲ, ಇದ್ರ ಬಗ್ಗೆ ಯಾರು ಯೋಚನೆ ಮಾಡೋದಿರ್ಲಿ, ಇಂಟೆಲಿಜೆನ್ಸ್ ಇಂದಾನೂ ಆಗ್ಲಿ, ಪೊಲೀಸ್ ಇಂದಾನೇ ಆಗ್ಲಿ, ಸರ್ಕಾರದಿಂದಾಗ್ಲಿ, ಯಾಕೆ ಇದ್ರದೆಲ್ಲ ನಡೀತಾ ಇದೆ? ಜುಲೈ 11ರಿಂದ ಒಂದು ಸ್ಕಲ್ ತಗೊಂಡ್ ಬರ್ತಾನೆ, ಜುಲೈ 14ಕ್ಕೆ SIT ಮಾಡಿ ಅಂತ ಪತ್ರ ಬರೀತಾರೆ, 15ನೇ ತಾರೀಕಿಗೆ ಅನನ್ಯ ಅಂತ ಹೊಸ ಕೇಸು, ಒಂದ್ ಮಗಳು ಮಿಸ್ ಆಗಿದ್ದಾಳೆ, ಮೆಡಿಕಲ್ ಸ್ಟೂಡೆಂಟ್ ಅವಳು, ಅಲ್ಲಿವರೆಗೂ ಯಾರು ಏನು ಅನಲೈಸ್ ಮಾಡೋದಿಲ್ಲ. ಬಟ್ ಅನಲೈಸ್ ಮಾಡ್ದಲೇ ಇರ್ಲಿ, ಅದಕ್ಕೆ ಜಾಸ್ತಿ ಪ್ರೋತ್ಸಾಹ ಕೊಡ್ತಾರೆ, ಇಂಪಾರ್ಟೆನ್ಸ್ ಕೊಡ್ತಾರೆ. ಅಂಡ್ ಗೋರ್ಮೆಂಟ್ ಸಡನ್ ಆಗಿ 19ನೇ ತಾರೀಕು, ಜುಲೈ 19 ತಾರೀಕು SIT ಮಾಡ್ಬಿಡ್ತಾರೆ. ನೋಡಿ, 11ನೇ ತಾರೀಕು 10ನೇ ಸ್ಕಲ್ ಕೊಡ್ತಾನೆ, 15ನೇ ತಾರೀಕು ಲೆಟರ್ ಬರೀತಾರೆ, 16ನೇ ತಾರೀಕು ಕೇರಳದಲ್ಲಿ ಕಂಪ್ಲೇಂಟ್ ಆಗುತ್ತೆ, ಆಮೇಲೆ ಅನನ್ಯ ಭಟ್ ಕಂಡ್ರೆ 19. ಅಂದ್ರೆ ಇದೆಲ್ಲ ನೋಡ್ತಾ ಇದ್ರೆ ಇವ್ರು SIT ಮಾಡ್ಲಿಕ್ಕೋಸ್ಕರ ಏನಾದ್ರೂ ಈ ತರ ಗ್ರೌಂಡ್ಸ್ ಕ್ರಿಯೇಟ್ ಮಾಡಿದ್ರ ಅಂತ ಅನುಮಾನ ಬರುತ್ತೆ. ಇದು ನಿಜನೂ ಇರ್ಬೋದು, ಸುಳ್ಳು ಇರ್ಬೋದು, ನೀವೇ ಡಿಸೈಡ್ ಮಾಡಿ. ಇಲ್ಲಿಗೆ ಇದೆಲ್ಲ ಆದ್ಮೇಲೆ ಈಗ ಗೋರ್ಮೆಂಟು ಅಲ್ಲಿವರೆಗೂ ನೋಡಿ SIT ಮಾಡ್ಬೇಕಾದ್ರೂ ಇವ್ರ ಉದ್ದೇಶ ಏನು? ಈ ಅಲ್ಲಿ SIT ಮಾಡೋ ಉದ್ದೇಶ ಅಷ್ಟೇ, ಅಲ್ಲಿರ್ತಕ್ಕಂಥ ಸುಮಾರು ಅತ್ಯಾಚಾರ ಮರ್ಡರ್ಗಳು ನಡೆದಿದೆ, ಅದ್ರ ಬಗ್ಗೆ ತನಿಖೆ ಮಾಡಿ ಅಂತ. ಯಾಕೆ ಇದಕ್ಕೆ ಷಡ್ಯಂತ್ರ ಅಂತ ಹೇಳ್ತಾ ಇದೀನಿ ಅಂದ್ರೆ, ಸರ್ಕಾರದ ಪೊಲೀಸ್ ಸ್ಟೇಷನ್ ಅಲ್ಲಿ ಯಾವುದು ಅಷ್ಟೊಂದು ನೂರಾರು ಬಾಡಿಗಳು ಇದು ಮರ್ಡರ್ ಆಗಿದೆ ಅಂತ ರಿಜಿಸ್ಟರ್ ಆಗಿಲ್ಲ, ಯಾವ ಡಾಕ್ಟರ್ ಇಂದ ರಿಜಿಸ್ಟರ್ ಆಗಿಲ್ಲ, ಪಂಚಾಯತ್ ಇಂದ ರಿಜಿಸ್ಟರ್ ಆಗಿಲ್ಲ, ಅಲ್ಲಿರ್ತಕ್ಕಂಥ ಕಂಪ್ಲೇಂಟ್ಗಳು ಒಂದೂ ಬಂದಿಲ್ಲ. ಮರ್ಡರ್ ನೂರಾರು ಸಾವಿರಾರು ರೇಪ್ ಆಗಿದೆ ಅಂತ ಏನು ವಿಡಿಯೋದಲ್ಲಿ ಬರ್ದಿದ್ದಾರೆ, ಅದ್ ನಿಲ್ಲಿಸ್ಲಿಕ್ಕೆ ಪ್ರಯತ್ನ ಆಗ್ಲಿಲ್ಲ, ಇಲ್ಲ ಸಾವಿರಾರು ರೇಪ್ಗಳು ಅಲ್ಲಿ ರಿಜಿಸ್ಟರ್ ಆಗಿಲ್ಲ. ಇಷ್ಟೆಲ್ಲ ಆದ್ರೂ ಯಾವುದೇ ರೆಕಾರ್ಡ್ಸ್ ಇಲ್ಲ, ಯಾವುದೇ ಆಧಾರ ಇಲ್ಲ. ಬರೇ ಯಾರೋ ಒಬ್ಬ ಅನಾಮಿಕ ಮತ್ತೆ ಈ ಯೂಟ್ಯೂಬರ್ಸು ಇವರು ಒಂದು ಇದರಿಂದ ಒಂದು SIT form ಆಗ್ಬಿಡ್ತು. ಅದನ್ನು ಯಾವ್ದು ಕಂಪ್ಲೇಂಟ್ ಇಲ್ಲ, ಯಾವ್ದು ರಿಜಿಸ್ಟರ್ ಆಗಿಲ್ಲ, ಯಾವ್ದು ಡಾಕ್ಯುಮೆಂಟ್ ಇಲ್ಲ, ಯಾವ್ದು ವಿಟ್ನೆಸ್ ಇಲ್ಲ, ಅದಕ್ಕೊಂದು SIT ಮಾಡ್ಬಿಟ್ರು.
ಈಗ ನೀವೇ ಯೋಚನೆ ಮಾಡಿ, ಇದರಲ್ಲಿ ಷಡ್ಯಂತ್ರ ಇದೆಯೋ ಇಲ್ಲೋ ಅಂತ ನಿಮ್ಗೆ ಬಿಟ್ಟಿದ್ದು. ಸೊ ಇದಾದ ನಂತರ ನಿಮ್ಗೆ ಗೊತ್ತು, ನಮ್ಮ SIT ಅವರು 21, 19 ಫಾರ್ಮ್ ಆಗುತ್ತೆ, 21 already they started investigation. ಆದ್ಮೇಲೆ ತದನಂತರ ನೀವು ನಿಮಗೆ ಗೊತ್ತು, ಅವನು ಬಂದು ಪಾಯಿಂಟ್ ಮಾಡೋದು ಅಲ್ಲಿ ಇಲ್ಲಿ 13 14 ಕಡೆಗೆ, ಅಲ್ಲಿ ಏನು ಸಿಗದೆ ಇರೋದು. ತದನಂತರ ಅನನ್ಯ ಭಟ್ಟಿದ ಕೇಸ್ ಏನಾಯ್ತು, ಅದು ಸುಳ್ಳಾಗಿ ಬಂತು. ಅನಾಮಿಕನ ಮಾಸ್ಕು ಕಳಚಿದ್ರು, ಅಲ್ಲಿಂದ ಇವನ್ ಯಾರು ಅಂತ ಗೊತ್ತಾಯ್ತು, ಅವನ್ ಜೊತೆ ಇರೋರು ಯಾರು, ಇವನ್ ಹಿನ್ನೆಲೆ ಏನು, ಅವನ್ ಜೊತೆ ಇರೋ ಕೆಲ್ಸಗಾರರು ಏನ್ ಹೇಳ್ತಾರೆ, ಅವನು ಬಾಡಿ ಕೊಟ್ಟಿರೋರು ಏನ್ ಹೇಳ್ತಾರೆ, ಇದ್ರ ಬಗ್ಗೆ ಯಾವುದೇ ಇಲ್ದ SIT ಮಾಡಿ ಹಾಗೆ ಲೈಕ್ ಸ್ಟಾರ್ಟ್ ಮಾಡಿ ಅವ್ರಿಗೆಲ್ಲ ಅಲ್ಲಿವರೆಗೂ ಎಲ್ಲ ಆಶ್ಚರ್ಯಕರ ಏನಂದ್ರೆ ಧರ್ಮಸ್ಥಳದ ಇತಿಹಾಸ ಮರೆತರು. ಧರ್ಮಸ್ಥಳದಿಂದ ಮಾಡಿರ್ತಕ್ಕಂತ ಎಷ್ಟು ಜನಕ್ಕೆ ಸಹಾಯ, ಲಕ್ಷಾಂತರ ಗಂಟೆಗೆ ರಿಹ್ಯಾಬಿಲಿಟೇಷನ್ ಮಾಡಿದ್ದಾರೆ, ಕುಡಿತದ ಚಟ ಬಿಡಿಸಿದ್ದಾರೆ, ಎಷ್ಟೋ ಜನಕ್ಕೆ ಸ್ವಾವಲಂಬನೆ ಮಾಡ್ಲಿಕ್ಕೆ, ಅವ್ರಿಗೆ ಕೆಲಸ ಮಾಡ್ಲಿಕ್ಕೆ, ಬಿಸ್ನೆಸ್ ಮಾಡ್ಲಿಕ್ಕೆ ಲೋನ್ ಕೊಟ್ಟಿದ್ದಾರೆ. ಇದು ಪಾಸಿಟಿವ್ ಪಾರ್ಟ್ ಆಫ್ dharmasthala. ಎಲ್ಲದಕ್ಕಿಂತ ಭಾವನೆಗಳು ಏನಿದೆ ಅದ್ರ ಬಗ್ಗೆ ಯಾರು ಯೋಚನೆ ಮಾಡಲಿಲ್ಲ. ಒಂದಲ್ಲ ನೂರಾರು ವರ್ಷದಿಂದ ಇರ್ತಕ್ಕಂಥ ಭಾವನೆಗಳು, ನಮ್ಮ ಭಕ್ತಿ ಎಲ್ಲ ಯಾರು ಯೋಚನೆ ಮಾಡ್ಲಿಲ್ಲ. ಆಮೇಲೆ ಎಲ್ಲರೂ ಸುಮ್ಮನಿದ್ರು ತನಿಖೆ ಆಗ್ಲಿ ಅಂತ. ಇದೇ ಒಂದು ವಿಪರ್ಯಾಸ ನೋಡಿ. ಒಂದು ಅಪರಾಧ ಧರ್ಮಸ್ಥಳದಲ್ಲಿ ನಡೆದಿದೆ ನಿಜ, ಇಲ್ಲ ಧರ್ಮಸ್ಥಳದಲ್ಲಿ ದೇವಸ್ಥಾನ ಪಟ್ಟವರು ಮಾಡಿದ್ರು ಅದು ಅಪರಾಧನೇ, ಅದಕ್ಕೆ ನ್ಯಾಯ ಒದಗಿಸ್ಬೇಕು. ಬಟ್ ಕಂಪ್ಲೇಂಟ್ ಇರ್ಬೇಕು ತಾನೆ, ವಿಟ್ನೆಸ್ ಇರ್ಬೇಕು ತಾನೆ. ಇದೆಲ್ಲ ಏನು ಇಲ್ದಲೆ ಯಾರೋ ಈ ತರ ಒಂದು ತನಿಖೆ ಮಾಡಿದಾಗ ಎಲ್ಲರೂ ಹೇಗೆ ಸುಮ್ಮನಿದ್ರು ಅಂತ ಆಶ್ಚರ್ಯ. ಅಂದ್ರೆ ಆ ಸೋಷಿಯಲ್ ಮೀಡಿಯಾ ಯೂಟ್ಯೂಬರ್ಸ್ ಮತ್ತೆ ಈ SIT ಮಾಡೋದ್ರಿಂದ ಎಲ್ಲರಿಗೂ ನಂಬಿಕೆ ಬಂತು, ಹಾ ಆಗಿರ್ಬೋದು ಆಗಿರ್ಬೋದು ಅಲ್ಲಾಗಿರ್ಬೋದು, ಹೌದು ಯಾವುದೋ ಮಾವುತನ ಮರ್ಡರ್ ಆಗಿರೋದು, ಪ್ಲಸ್ ಅದ ನಂತರ ಒಂದ್ ಸೌಜನ್ಯ ಕೇಸು, ಹೌದು ಅದು ಒಂದು 50-60 ವರ್ಷದಲ್ಲಿ 3-4 ಕ್ರೈಮ್ ನಡೆದಿದೆ, ಅದಕ್ಕೆ ಸೂಕ್ತ ತನಿಖೆ ಆಗಿದೆ. ತನಿಖೆ ಇನ್ನೂ ಆಗ್ಲಿಲ್ಲ ಅಂದ್ರೆ ಇನ್ನು ಮುಂದೆ ಮಾಡ್ಬೋದು, ಇದು ಒಂದು ಆಸ್ಪದ ಇದೆ ಅಂತ ಅದ್ರ ಬಗ್ಗೆ ಯೋಚನೆನೂ ಮಾಡಕ್ ಹೋಗ್ಲಿಲ್ಲ. ಅದು ಬಿಟ್ಟು ಬಟ್ ಇವರೆಲ್ಲ ಉದ್ದೇಶ ಆ ಒಂದು ಮಾವುತನ್ಗೆ ನ್ಯಾಯ ಒದಗಿಸ್ಕೊಡೋದಾಗ್ಲಿ, ಸೌಜನ್ಯಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕಾಗ್ಲಿ ಅಂತ ಇಲ್ವೇ ಇರ್ಲಿಲ್ಲ. ಇವರ ಬೇರೆ ಇವ್ರು ಏನ್ SI ಬೇರೆ ಇದನ್ನೆಲ್ಲ ಏನ್ ಮಾಡಿದ್ರು ಯೂಟ್ಯೂಬರ್ಸ್ ಇವರೆಲ್ಲ, ಇವ್ರ ಉದ್ದೇಶ ಇದ್ದಿದ್ದೇ ಬೇರೆ. ಇದಲ್ಲದೆ ಎಲ್ಲದಕ್ಕಿಂತ ಆಶ್ಚರ್ಯ ಅಂದ್ರೆ BBC, Al Jazeera ಅಂತ ಟೆಲಿವಿಷನ್ ಅಲ್ಲಿ dharmasthala ಅಂತ ನ್ಯೂಸ್ ಬಂದು ಧರ್ಮಸ್ಥಳದ ಬಗ್ಗೆ ಇಷ್ಟು ಕೆಟ್ಟದಾಗಿ ಹೇಳಬೇಕಾದ್ರೆ ಎಲ್ಲರೂ ಸುಮ್ನಿದ್ರು. ನಮ್ಮ ರಾಜ್ಯದಲ್ಲೇನೋ ಇರ್ಲಿ, ಕೇಂದ್ರ ಸರ್ಕಾರದಿಂದನೂ ಸುಮ್ನಿದ್ರು. ಸೊ ಈಗ ಎಲ್ಲದಕ್ಕಿಂತ ಮುಂಚೆ 22ನೇ ತಾರೀಕು ಮಾಧ್ಯಮ ಲೋಕ, ಮಾಧ್ಯಮದವರು, ಈ ನಮ್ಮ ಮಾಧ್ಯಮ ಮೇನ್ ಸ್ಟ್ರೀಮ್ ಮೀಡಿಯಾ ಅಂತ ಹೇಳಿ ಅವರು ಪ್ರಯತ್ನ ಪಟ್ರು, SIT ಇಂದಲ್ಲ, ಅವರೆಲ್ಲ ಪ್ರಯತ್ನ ಪಟ್ಟು ಕಂಪ್ಲೇನೆಂಟ್ ಫೇಕ್ ಅಂತ ಎಕ್ಸ್ಪೋಸ್ ಮಾಡಿದ್ರು. ಅನಾಮಿಕನ ಅನುಯಾಯಿಗಳನ್ನ ಇಂಟರ್ವ್ಯೂ ಮಾಡಿ ಅವರು ಇವು ಅನಾಮಿಕ ಫೇಕ್ ಅಂತ ಎಕ್ಸ್ಪೋಸ್ ಮಾಡಿದ್ರು, ಯೂಟ್ಯೂಬರ್ಸ್ ಫೇಕ್ ಅಂತ ಎಕ್ಸ್ಪೋಸ್ ಮಾಡಿದ್ರು. ಅದ ನಂತರ SIT ಗೊತ್ತಾಯ್ತು ಇನ್ನು ಅಗಿಯೋದು ಬೇಡ, ಇವನ್ ಮೇಲೆ ತನಿಖೆ ಸ್ಟಾರ್ಟ್ ಮಾಡಿದ್ರು. ಈಗ ಪ್ರಶ್ನೆ ಇರೋದು, SIT ಮಾಡೋ ಉದ್ದೇಶ ಏನು? ಅಲ್ಲಿ ನೂರಾರು ರೇಪ್ ನಡೆದಿದೆ, ಮರ್ಡರ್ ನಡೆದಿದೆ ಅಲ್ಲೆಲ್ಲ, ಅದು ಸುಳ್ಳಾದ್ಮೇಲೆ SIT dismantle ಮಾಡ್ಬೇಕಾಗಿತ್ತು. ಆ ಅನಾಮಿಕನ ತನಿಖೆ ಮಾಡ್ಲಿಕ್ಕೆ should be a different agency. That is what should be the method. ಅಲ್ಲದೆ ಈಗ ಕೇರಳದಲ್ಲಿ ಮರ್ಡರ್ ಅಂತ ಯಾರು ರಿಜಿಸ್ಟರ್ ಮಾಡಿದ್ರು, ಈ ಯೂಟ್ಯೂಬರ್ಸು, ಅಲ್ ಜಜೀರಾ, BBC ಇಲ್ಲೆಲ್ಲ ಹೋಗಿರೋದಕ್ಕೆ, ಮತ್ತೆ ಇವ್ರು ಫೈನಾನ್ಸ್ ಮಾಡಿದ್ರು ಯಾರು, ಲಾಯರ್ಸ್ಗೆ ಪೇಮೆಂಟ್ ಕೊಟ್ಟವ್ರು ಯಾರು, ಈ ಒಂದು ವಿಷಯನ ಪ್ರಪಂಚದಲ್ಲ ಹರಡ್ಲಿಕ್ಕೆ ಯಾರು ರೂವಾರಿಗಳು, ಯಾರು ಇದಕ್ಕೆ ಮೊದಲಿಂದ ಮಾಸ್ಟರ್ ಪ್ಲಾನ್ ಮಾಡಿದ್ರು, ಇದನ್ನೆಲ್ಲ ನೋಡ್ತಾ ಇದ್ರೆ ಫೈನಾನ್ಸು, ಲಾಜಿಸ್ಟಿಕಲ್ ಸಪೋರ್ಟು, ಇವ್ರಿಗೆ ಹೋಟೆಲ್ಲು, ಫುಡ್, ಅಕಾಮಿಡೇಷನ್, ಟ್ರಾನ್ಸ್ಪೋರ್ಟೇಷನ್ ಇದೆಲ್ಲ ಯಾರು ಕೊಟ್ಟಿದ್ದು? ಇಷ್ಟು ತಿಂಗಳು ವರ್ಷಗಳಿಂದ ಇವ್ರು ಪ್ರಯತ್ನ ಮಾಡ್ತಿದ್ದಾರೆ. ಅದಕ್ಕೆ ಈ ತನಿಖೆ, ಈ ತರ ತನಿಖೆನ NIA ಒದಗಿಸೋದು ತುಂಬಾ ಸೂಕ್ತ. ಯಾಕಂದ್ರೆ this is lot of repercussion going beyond the borders of the state. ಇದು ಉದ್ದೇಶ ಇಷ್ಟೇ, ಉದ್ದೇಶ ಇಷ್ಟೇ ನೋಡಿ, ಈ ತರ ಘಟನೆ ದೇಶದಲ್ಲಿ ಎಲ್ಲೂ ನಡಿಬೇಡ್ದು. ಇಲ್ಲ ಅಂದ್ರೆ ಬರೀ ಅನಾಮಿಕನ ಹಿಡ್ಕೊಂಡು ಇವರು ಎನ್ನ ಶಿಕ್ಷೆ ಒಳಪಡಿಸಿದ್ರೆ ಇದ್ರ ಹಿಂದೆ ಯಾರಿದ್ದಾರೆ ಅವರೆಲ್ಲ ಎಸ್ಕೇಪ್ ಆಗ್ತಾರೆ. ಸೊ ಅದನ್ನ ನಿಲ್ಲಿಸ್ಲಿಕ್ಕೆ definitely I think the government of Karnataka ಅವರ ಉದ್ದೇಶ ಒಳ್ಳೇದಿರ್ಬೋದು. ಆ ಉದ್ದೇಶ ಅವರು better to hand it over to the NIA so that logical end ಬರ್ತದೆ. ಆಮೇಲೆ ಈಗಲೂ ನಾನು ಹೇಳ್ತೇನೆ, ಧರ್ಮಸ್ಥಳದಲ್ಲಿ ಯಾವುದೇ ಅತ್ಯಾಚಾರ ಆಗಲಿ, ಮರ್ಡರ್ ಆಗಲಿ, ಯಾರ ಕಂಪ್ಲೇನೆಂಟ್ಸ್ ಇದ್ರೆ ಅವ್ರ ಮುಂದೆ ಬಂದು ಪೊಲೀಸ್ ಸ್ಟೇಷನ್ ಕೊಡ್ಬೋದು. ಯಾವ SIT ಅವಶ್ಯಕತೆ ಇಲ್ಲ. ಅಲ್ಲಿರ್ತಕ್ಕಂಥ ನಮ್ಮ ನ್ಯಾಯಾಲಯ ಇದೆ, ನಮ್ಮ ಪೊಲೀಸ್ಗಳಿದ್ದಾರೆ, ಅವರು ತನಿಖೆ ಮಾಡ್ತಾರೆ, ವಿಟ್ನೆಸಸ್ ಇದ್ರೆ ಮುಂದೆ ಬರ್ಬೋದು. ಇದನ್ನ ಹೇಳಿದ ಮಾತ್ರಕ್ಕೆ ಇಲ್ಲ ನಾವು ಅವ್ರನ್ನ ಯಾರನ್ನೋ ಪ್ರೊಟೆಕ್ಟ್ ಮಾಡ್ಲಿಕ್ಕೆ, ಇದೆಲ್ಲ propaganda. Again there is a system, there is a method. ಆಮೇಲೆ ಈ ಯಾಕೆ ಯಾರು ಪ್ರೊಪಗಂಡ ಅಂತ ಹೇಳ್ತಿದ್ದಾರೆ, ಅವರು ಎಷ್ಟು ಸ್ಟ್ರಾಂಗ್ ಇದ್ದಾರೆ ಅಂದ್ರೆ ಸರ್ಕಾರಕ್ಕಿಂತ ಸ್ಟ್ರಾಂಗ್ ಇದ್ದಾರೆ. ಅವರೇ ಒಂದು SIT force ಮಾಡೋ ತರ ಮಾಡಿದ್ದಾರೆ, ದೇಶದ ವಿದೇಶಗಳಲ್ಲಿ ಇದ್ ಮಾಡ್ತಾರೆ. ಅವರು ಇಷ್ಟು ಸ್ಟ್ರಾಂಗ್ ಇರ್ಬೇಕಾದ್ರೆ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ಅವ್ರಿಗೆ ನ್ಯಾಯ ಒದಗಿಸ್ಲಿಕ್ಕೆ ಆಗ್ಲೋದಿಲ್ವಾ? ಸೊ ಅದಕ್ಕೆ ಉದ್ದೇಶ ಏನಿದೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಸೊ ಅದರಿಂದ ನನ್ನ ಪರ್ಸನಲ್ ಒಪಿನಿಯನ್ ಅಷ್ಟೇ, NIA ಕೊಡ್ಬೇಕು ಅಂತ ನನ್ನ ಅನಿಸಿಕೆ. ಆಮೇಲೆ ಇದೆಲ್ಲ ಕೇಳಿದ್ಮೇಲೆ ನೀವೇ ಡಿಸೈಡ್ ಮಾಡಿ, ಇದರಲ್ಲಿ ಷಡ್ಯಂತ್ರವೋ ಇದೆಯೋ ಇಲ್ವೋ, ಇದೆಲ್ಲ ಮಾಡ್ಲಿಕ್ಕೆ ಮೂಲ ಕಾರಣ ಯಾರು, ಇದರ ಹಿಂದೆ ಯಾರಿದ್ದಾರೆ, ಇದನ್ನೆಲ್ಲ ನಾವು ಅವರನ್ನ ನೋಡ್ಬೇಕಲ್ವೇ? ಸೊ ಇದಕ್ಕೆ ಒಂದು ಮುಕ್ತಿ ಕಾಣಿಸ್ಬೇಕಲ್ವೇ? ಅದಕ್ಕೆ NIAನೇ ಸೂಕ್ತ ಅಂತ ನನ್ನ ಅನಿಸಿಕೆ. Thank you.